ಅವ್ನು ತಪ್ಪೇ ಮಾಡಿರ್ಬೋದು, ಸತ್ಯ ಅವ್ನು ತಪ್ಪೇ ಮಾಡಿದ್ದಾನೆ ಅವನು ರೇಣುಕಾಸ್ವಾಮಿ. ಆದ್ರೆ ತಪ್ಪಿಗೆ ಕೊಲೆ ಅಂತ ಅವ್ನು ಸಾಯಿಸುವಂತ ಶಿಕ್ಷೆ ಏನಿಲ್ಲ. ಇತ್ತೀಚೆಗೆ ಅವ್ನು ತಿಳ್ಕೊಂಡಿದ್ದೆ, ಅವ್ನು ಸರ್ಕಲ್ ಸರಿಗಿಲ್ಲ, ಅವ್ನು ಎಲ್ಲರಿಗೂ ಹೊಡಿತಾನೆ ಬಡಿತಾನೆ ಅನ್ನೋದು ವಿಷಯ ಗೊತ್ತಿತ್ತು. ಆದ್ರೆ ಕೊಲೆ ಮಾಡೋ ಮಟ್ಟಕ್ಕೆ ಹೋಗ್ತಾನೆ ಅಂತ ನಾನು ಅನ್ಸ್ಕೊಂಡಿರ್ಲಿಲ್ಲ.
ಮುಂದೆ ಅನಾಹುತ ಆಗುತ್ತೆ, ಅದಕ್ಕೋಸ್ಕರ ಅವ್ರು ಒಳ್ಳೇದಕ್ಕೋಸ್ಕರ ಇದನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದೆ ಹೊರತು ಅದಲ್ಲ. ಅದೇನಾರ ಒಬ್ಬ ಸ್ನೇಹಿತನಾಗೋ ಅಥವಾ ಒಬ್ಬ ಸಹನಟನಾಗೋ ಅದನ್ನು ಕೇಳಿದರೆ ಇವತ್ತು ಈ ಥರ ಒಂದು ಅನಾಹುತ ಆಗ್ತಾ ಇರಲಿಲ್ಲ. ಅದು ನೋಡಿ ಇವತ್ತು ಈ ಥರ ಅನಾಹುತ ಆಗಿದೆ. ಆದರೂ ಕೂಡ ಇವತ್ತು ಹೇಳ್ತಾ ಇದ್ದೀನಿ, ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಅದರಿಂದ ಪ್ರತಿಕ್ರಿಯೆ ಹೊರಗೆ ಬರುತ್ತೆ. ಅದು ಯಾವ ಥರ ಬರುತ್ತೆ ಅಂತ ನೋಡ್ಬಿಟ್ಟು ರಿಯಾಕ್ಟ್ ಮಾಡ್ತೀನಿ. ಯಾಕೆಂದರೆ ಇನ್ನೂ ಇನ್ವೆಸ್ಟಿಗೇಷನ್ ತನಿಖೆ ನಡೀತಾ ಇದೆ. ಅವರ ವಿಜಯಲಕ್ಷ್ಮಿಗಿರಲಿ, ಪಾಪ ಅವ್ರ ಮಗನಿಗಿರಲಿ, ಭಗವಂತ ಶಕ್ತಿ ಕೊಡಲಿ ಈ ಸಂದರ್ಭದಲ್ಲಿ. ಅದು ಯಾರು ಅನ್ಯಾಯ ಮಾಡಿದಾರೋ ಇದೇ ಸಂದರ್ಭದಲ್ಲಿ ಹೇಳ್ತೀನಿ, ಒಬ್ಬ ಮಹಿಳೆ ಪಾಪ ಗರ್ಭಿಣಿ ಆಗಿದ್ದಾಳೆ, ಅವ್ರ ಗಂಡನ ಕಳ್ಕೊಂಡಿದ್ದಾರೆ, ಅವ್ರಿಗೆ ನ್ಯಾಯ ಒದಗಿಸ್ಕೊಡಿ, ಅವ್ರಿಗೆ ನ್ಯಾಯ ಒದಗಿಸ್ಕೊಡಿ, ಅವ್ರಿಗೆ ಅನ್ಯಾಯ ಆಗಿದೆ, ಅವ್ರಿಗೆ ಅನ್ಯಾಯ ಆಗಬಾರ್ದು.
ಸಾರ್ವಜನಿಕ ಬದುಕಲ್ಲಿ ಯಾರೇ ಇದ್ದರೂ ಕೂಡ ನಮ್ಮ ನಡೆಗಳು ಪ್ರತಿಯೊಂದು ಕೂಡ ಜನ ಗಮನಿಸ್ತಾ ಇರ್ತಾರೆ. ಹಾಗಾಗಿ ನಮ್ಮ ನಡೆಗಳು ಏನೇ ಇದ್ದರೂ ಕೂಡ ನಮ್ಮ ಹೆಜ್ಜೆಗಳು ಭಾಳ ಸೂಕ್ಷ್ಮವಾಗಿ ಇಡಬೇಕಾಗ್ತದೆ. ಅದೊಂದನ್ನೇ ನಾನು ಹೇಳ್ಬೋದು, ಅದೊಂದು ನಾನು ಅರ್ಥ ಮಾಡ್ಕೊಂಡಿದ್ದೇನೆ ಅಷ್ಟೆ. ನಮ್ಮ ವೈಯಕ್ತಿಕ ಬದುಕು ಕೂಡ ಒಂದು ತೆರೆದ ಪುಸ್ತಕದ ರೀತಿ ಇರ್ತದೆ ಸಾರ್ವಜನಿಕ ಬದುಕಲ್ಲಿದ್ದಾಗ. ಹಾಗಾಗಿ ನಮ್ಮ ವೈಯಕ್ತಿಕ ಬದುಕಲ್ಲೂ ಕೂಡ ನಾವು ಮತ್ತೊಬ್ಬರಿಗೆ ಆದರ್ಶವಾಗಿ ಬದುಕ್ತಕ್ಕಂಥದ್ದಕ್ಕೆ ನಾವು ಕೂಡ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಬೇಕಷ್ಟೆ.
ಎಸ್ಪೆಷಲಿ ನಾನು ನಮ್ಮ ದರ್ಶನ ಹತ್ರದಲ್ಲಿ ನೋಡಿರೋದ್ರಿಂದ ಅವನು ಒಳ್ಳೆ ಸಮಾಧಾನದ ವ್ಯಕ್ತಿನೇ ನಿಜವಾಗ್ಲೂ ಕೂಡ. ಆದ್ರೆ ಈ ಸಲ ಆ ಮನುಷ್ಯ ಹೋಗಿ ಬುದ್ಧಿನೂ ಹೇಳಿ ದುಡ್ಡು ಕೊಟ್ಟು ಕಳಿಸಿದ್ರು, ಮುಂದೆ ಅವನ ಅಭಿಮಾನಿಗಳು ಮಾಡಿರೋಂತ ಈ ದುಡುಕು ಕೆಲಸ ಮಾಡಿರೋ ಕೆಲಸ ಇವತ್ತು ದರ್ಶನ್ ನಿಜವಾಗ್ಲೂ ತುಂಬಾನೇ ನೋವು ಅನುಭವಿಸುವಂತ ಪರಿಸ್ಥಿತಿ ಬಂದಿದೆ.
ಬಟ್ ಹೋಮ್ ಮಿನಿಸ್ಟ್ರು ಯಾರೂ ಒತ್ತಡ ಹಾಕಿಲ್ಲ ಅಂತ ಹೇಳಿದ್ದಾರೆ. ಮತ್ತು ಈ ಥರದ ವಿಚಾರಕ್ಕೆ, ಮರ್ಡರ್ ಕೇಸ್ಗೆ ಯಾರು ಒತ್ತಡ ಹಾಕುವಂಥದ್ದು ಈ ಥರದ್ದೆಲ್ಲ ಒಳ್ಳೆ ಬೆಳವಣಿಗೆ ಅಲ್ಲ. ಮಾಧ್ಯಮನೂ ಬಿಡದೆ ಮಾಡ್ತಾ ಇರೋದು. ಎಲ್ಲಿದ್ದೀರಿ? ಏನಿದು ಕಾಶ್ಮೀರದಲ್ಲಿದ್ದೀರಾ? ನಾವು ಪಾಕಿಸ್ತಾನದ ಬಾರ್ಡ್ರ್ ಲೈನ್ ಇದೆಯಲ್ಲ ಅಲ್ಲಿದ್ದೀರಾ? ನಾವು ಕರ್ನಾಟಕದಲ್ಲಿದ್ದೀರಾ? ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಇದೆಯಾ?
ಪೊಲೀಸ್ ಸ್ಟೇಷನ್ನಿಗೆ 144 ಸೆಕ್ಷನ್ ಹಾಕುವಂಥದ್ದು ಅಂತ ಹೇಳಿದ್ರೆ ಪೊಲೀಸ್ ಸ್ಟೇಷನ್ ಅನ್ನೇ ರಕ್ಷಣೆ ಮಾಡಲಿಕ್ಕೆ ಇನ್ನೊಬ್ಬರನ್ನ ಖಾಸಗಿಗೆ ಕೊಟ್ಟ ಹಾಗೆ 144 ಸೆಕ್ಷನ್ ಅನ್ನ ಬಳಸ್ಕೊಳ್ತಾ ಇದ್ದೀರಿ, ದುರ್ಬಳಕೆ ಮಾಡ್ಕೊಳ್ತಾ ಇದ್ದೀರಿ ಅಂತೇಳಿ ಇದರಿಂದ ಗೊತ್ತಾಗುತ್ತೆ. ಕೊಲೆ.
ನನ್ನ ಹತ್ರ ಮಾತು ಇಲ್ಲ, ನನಗಷ್ಟು ಸಂಪರ್ಕನೂ ಇಲ್ಲ. ಕೇಸ್ ಆಗಿದ್ದೇ ನನಗೆ 24 ಅವರ್ಸ್ ಆದ್ಮೇಲೆ ಗೊತ್ತಾಯ್ತು.
ನನಗೆ ಯಾರು ಅಂತ ಗೊತ್ತಿಲ್ಲ, ಹೇಳಿದ್ರೆ ನಾನು ತಿಳ್ಕೊತೀನಿ.